ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ, ಅಭ್ಯುತ್ಥಾನಮಧರ್ಮಸ್ಯ ಸೃಜಾತ್ಮಾನಂ ಸೃಜಾಮ್ಯಹಂ, ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತ, ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ. ಈ ದಿನ ಕೃಷ್ಣನ ಜನ್ಮಾಷ್ಟಮಿ. ಸಂದೇಶ ಕೊಡತಕ್ಕಂಥ ವಿಷಯಗಳೇನೆಂದರೆ, ನಾಲಿಗೆಯೇ ಕೇಶವನನ್ನು ಸ್ತುತಿಸು, ಮನಸ್ಸೇ ಶ್ರೀಧರನನ್ನು ಭಜಿಸು, ಈ ರೀತಿ ಹೇಳ್ತಾರೆ. ಆಧ್ಯಾತ್ಮಿಕ ಜೀವ ಮಾಡುವುದೇನೆಂದರೆ ಎಲ್ಲವನ್ನೂ ತೊರೆದು ಸನ್ಯಾಸಿಗಳ ಹಾಗಿರಬೇಕು ಎಂದು ಕೆಲವರು ಎಣಿಸುತ್ತಾರೆ. ಅಂತಹ ಜೀವನವು ಶ್ರೇಷ್ಠವೆನಿಸಬಹುದಾದರೂ ನಮ್ಮ ಪರಂಪರೆಯೂ ಅದೊಂದು ಮಾರ್ಗವೆಂದಿಲ್ಲ. ಯಾವುದಾದರೂ ಸಣ್ಣ ಪ್ರಾಣಿಯೋ ಕೀಟವೋ ಬದುಕಿನಲ್ಲಿರುವುದೋ ಇಲ್ಲವೋ ಎಂಬ ಸಂಶಯ ಬಂದರೆ ಅದನ್ನು ಕೈಯಿಂದಲೋ ಕಡ್ಡಿಯಿಂದಲೋ ಸ್ಪರ್ಶಿಸಿ ನೋಡುವುದುಂಟು. ಏಕೆ? ಹಾಗೆ ಮಾಡಿದೊಡನೆ ಅದು ಸಂರಕ್ಷಣೆಗಾಗಿ ಚಲಿಸಲಾರಂಭಿಸುತ್ತದೆ. ಚಲನವು ಕರ್ಮೇಂದ್ರಿಯದ ಕೆಲಸ. ಕೈಕಾಲುಗಳು ಕರ್ಮೇಂದ್ರಿಯಗಳು. ಅವಾದರೂ ಏನಾದರೂ ಕೆಲಸವನ್ನು ಮಾಡುತ್ತಲೇ ಇರುತ್ತವೆ. ಕೈಕಾಲುಗಳನ್ನಾಡಿಸದಿರಲು ಏನೆಂದುವೆ ಮಕ್ಕಳಿಗೊಂದು ದೊಡ್ಡಸ್ತಿಕೆಯಾದೀತು. ಪಾಣಿ ಪಾದಗಳಲ್ಲದೆ ಮೂತ್ರದ್ವಾರ ಮಲದ್ವಾರಗಳು ಕರ್ಮೇಂದ್ರಿಯಗಳೇ. ಮಾತನಾಡಲು ಬೇಕಾದ ನಾಲಿಗೆಯೂ ಕರ್ಮೇಂದ್ರಿಯವಲ್ಲವೇ? ಹೀಗೆ ಐದು ಕರ್ಮೇಂದ್ರಿಯಗಳು, ಪಂಚಕರ್ಮೇಂದ್ರಿಯಗಳಲ್ಲದೆ ಪಂಚ ಜ್ಞಾನೇಂದ್ರಿಯಗಳು ಉಂಟು. ಕಣ್ಣು, ಕಿವಿ, ಮೂಗು, ಚರ್ಮ, ನಾಲಿಗೆ. ಹೀಗೆ ನಾಲಿಗೆ ಎಂಬುದು ಜ್ಞಾನೇಂದ್ರಿಯವೂ ಹೌದು, ಕರ್ಮೇಂದ್ರಿಯವೂ ಹೌದು. ಜ್ಞಾನೇಂದ್ರಿಯ ಕರ್ಮಾಂದ್ರಿಯಗಳೆರಡಕ್ಕೂ ಮನಸ್ಸು ಒಡೆಯ. ಮನಸ್ಸು ಇತ್ತ ಜ್ಞಾನೇಂದ್ರಿಯವೆಂದು ಹೌದು, ಕರ್ಮೇಂದ್ರಿಯವೂ ಹೌದು. ಹೀಗಾಗಿ ನಾಲಿಗೆಯನ್ನು ಮನಸ್ಸನ್ನು ಉಭಯಾತ್ಮವೆಂದು ಚಿತ್ರಿಸಲಾಗಿದೆ. ಎಂದೇ ನಾಲಿಗೆಯನ್ನು ನುಡಿಯುತ್ತೇವೆ, ಅದರ ಹಿಂದಿದ್ದು ಅದನ್ನಾಡಿಸುವ ಮನಸ್ಸನ್ನು ಚಿಂತಿಸುತ್ತಿದೆ ಎಂಬುದರ ಬಗ್ಗೆ ಗಮನ ಕೊಡುವುದು ಮುಖ್ಯವಾಗುತ್ತದೆ. ದುಷ್ಟ ಸಂಸ್ಕಾರಗಳುಳ್ಳವರಿಗೆ ದುಷ್ಟವಾದ ಆಲೋಚನೆಗಳನ್ನು ಅವನ್ನೇ ಅನುಸರಿಸಿದ ನುಡಿಗಳು ಬರತಕ್ಕವೇ ಎಂದೇ ಮಾತನ್ನು ಕುರಿತಾದ ಎಚ್ಚರ, ಜೊತೆಗೆ ಮನಸ್ಸು ಕುರಿತಾದ ಎಚ್ಚರ ಇವು ಅವಶ್ಯಕವೆನಿಸುವವು ಎಂದೇ ಕಾಲಕೇಶರ ಆಳ್ವಾರವರು ಕೃಷ್ಣನನ್ನು ಕುರಿತಾದ ತಮ್ಮ ಪ್ರಸಿದ್ಧ ಸ್ತೋತ್ರವಾದ ಮುಕುಂದ ಮಾಲೆಯ ಶ್ಲೋಕವೊಂದರಲ್ಲಿ ಮೊದಲು ನಾಲಿಗೆಯನ್ನು ಜೊತೆಗೆ ಮನಸ್ಸನ್ನು ಸಂಬೋಧಿಸಿ ಹಿತವಚನಗಳನ್ನು ಹೇಳಿದ್ದಾರೆ. ನಾಲಿಗೆಗೆ ಹೇಳಿರುವ ಮಾತೆ ಜೇಸ್ವೆ ಕೀರ್ತಯ ಕೇಶ್ವರಂ, ನಾಲಿಗೆಯೇ ಕೇಶವನನ್ನು ಕೀರ್ತಿಸು ಎಂದು, ಜೊತೆಗೆ ಮನಸ್ಸಿಗೆ ಮನಸ್ಸನ್ನು ಶ್ರೀಧರನನ್ನು ಭಜಿಸು ಎಂದು. ಇವುಗಳೊಂದಿಗೆ ಮಿಕ್ಕ ಇಂದ್ರಿಯಗಳು ಸಹಕರಿಸಿ ಕ್ರಮೇಣ ಧ್ಯಾನದಲ್ಲಿ ನಿಲ್ಲುವಂತಾಗಬೇಕು. ಜ್ಞಾನಾವಸ್ಥೆಯ ಒಂದರ್ಧದಲ್ಲಿ ನಿದ್ರಾವಸ್ಥೆಯಂತೆಯೇ ಆಗಲು ಕಣ್ಣು ಮುಚ್ಚಿರುವುದರಿಂದ ಏನೂ ಕಾಣಲು, ತನ್ಮಯತೆಯೇ ಇದ್ದರೆ ಏನೂ ಕೇಳಿಸದು ಕೂಡ. ಕಣ್ಣು ಕಿವಿಗಳೇ ಕೆಲಸ ಮಾಡವೆಂದ ಮೇಲೆ ಇನ್ನು ಮಿಕ್ಕ ಇಂದ್ರಿಯಗಳ ಬಗ್ಗೆ ಹೇಳಲೇಬೇಕಿಲ್ಲ. ನಿದ್ರೆಗೂ ಧ್ಯಾನಾವಸ್ಥೆಗೂ ವ್ಯತ್ಯಾಸವೇನು? ಇವೆರಡರಲ್ಲೂ ಸುಖಾನುಭವವೇ ಆದರೂ ನಿದ್ರೆಯಲ್ಲಿ ದೊರಕುವ ಸುಖವು ಜಾಡ್ಯವುಳ್ಳದ್ದು. ಜ್ಞಾನಲಭ್ಯವಾದ ಸುಖವು ಸಾತ್ವಿಕ ಸುಖ. ನಿದ್ರಾ ಸುಖವು ಎಲ್ಲರಿಗೂ ನಿತ್ಯವೂ ಬೇಕಾದದ್ದೇ. ಜ್ಞಾನ ಸುಖವು ಆಸೆ ಪಡಬೇಕಾದದ್ದನ್ನೇ ಧ್ಯಾನವೆಂದು ಕುಳಿತರೆ ಸಾಕು, ಎಲ್ಲ ಇಂದ್ರಿಯಗಳು ಪ್ರತಿಭಟಿಸುವವು. ಏಕೆ? ಎಲ್ಲ ಇಂದ್ರಿಯಗಳು ಸದಾ ಬಹಿರ್ಮುಖವಾಗಿರುವುದೇ ಅಭ್ಯಾಸವಾಗಿರುವುದರಿಂದ ಥಟ್ಟನೆ ಅಂತರ್ಮುಖವಾಗುವುದೆಂದರೆ ಅವಕ್ಕಾಗದು. ಅದಕ್ಕೇನೇ ಮಾಡಬೇಕು? ಬಹಿರ್ಮುಖವಾಗಿ ಮಾಡುವ ಕೆಲಸಗಳಲ್ಲೇ ಏನನ್ನು ಮಾಡಿದರೆ ಧ್ಯಾನಕ್ಕೆ ಅನುಕೂಲವಾಗುವುದೋ ಅಂತಹ ಕೆಲಸಗಳನ್ನೇ ಅವಿಂದ ಮಾಡಿಸಬೇಕು. ನಾಲಿಗೆಗೆ ಅಂತಹ ಒಂದು ಕೆಲಸವೇ ಹೀಗೆ ಭಗವಂತನನ್ನು ಕೀರ್ತಿಸುವುದು ಎಂಬುದು. ಶ್ರೀರಂಗ ಮಹಾಗುರುಗಳು ಮಾತಿನಲ್ಲಿ ಹೇಳುವುದಾದರೆ, ನಾಲಿಗೆಯ ಸ್ವಭಾವವೇ ಲೊಟಗುಟ್ಟುವುದು. ಅದಕ್ಕೆ ಸುಮ್ಮನಿರಲಾಗುವುದಿಲ್ಲ, ಅದಕ್ಕೆ ಕೆಲಸ ಬೇಕು. ಆದ್ದರಿಂದ ಅದಕ್ಕೆ ಕೆಲಸವಿರಲಿ, ಏನೇನೇ ಮಾತಾಡಬೇಡ, ಭಗವಂತನ ವಿಷಯವಾಗಿ ಮಾತನ್ನಾಡು. ಹಾಗೆ ಮಾಡಿದರೆ ಇಂದ್ರಿಯಕ್ಕೆ ಕೆಲಸವೂ ಆಯಿತು, ಜೀವನಿಗೆ ಲಕ್ಷ್ಯನಾದ ದೇವರ ನೆನಪು ಆದೀತು. ಇದು ಜಿಹ್ವೆಯ ಸಮಾಚಾರವಾಯಿತು. ಮನಸ್ಸಂತೂ ಮೇಲೆ ಹತ್ತಿಯೂ ಸುಲಭವಾಗಿ ಜಾರಿಬಿಡುವುದು ಎಂದೇ ಎಂದೂ ಜಾರದವರನ್ನು ಎಂದೂ ಚ್ಯುತಿಯಿಲ್ಲದವರಾದ ಅಚ್ಯುತನನ್ನು ಭಜಿಸೆಂದು ಮನಸ್ಸಿಗೆ ಉಪದೇಶ. ಹೀಗೆ ಉಳಿದ ಇಂದ್ರಿಯಗಳಿಗೂ ತಕ್ಕ ಕೆಲಸಗಳು, ಕೈಗಳಿಗೆ ಆತನ ಅರ್ಚನೆ, ಕಿವಿಗಳಿಗೆ ಆತನ ಕಥಾಶ್ರವಣ, ಕಣ್ಣುಗಳಿಗೆ ಆತನ ದರ್ಶನ, ಕಾಲ್ಗಳಿಗೆ ಆತನ ಆಲಯಕ್ಕೆ ನಡೆ, ಮೂಗಿಗೆ ಆತನ ಪಾದ ತುಳಸಿಯ ಅಗ್ರ ವಾಸನ, ಇವೆಲ್ಲದರ ಮತ್ತು ಇವೆಲ್ಲಕ್ಕೂ ನಿಖರ ಪ್ರಾಯವಾಗಿ ಸಹಜವಾಗಿ ಕೃಷ್ಣಪ್ರಭುವಿಗೆ ತಲಬಾಗುವಂತಾಗುತ್ತದೆ. ಹೀಗೆ ಎಲ್ಲ ಇಂದ್ರಿಯಗಳಿಗೂ ತಕ್ಕ ತಕ್ಕ ಕೆಲಸವಿತ್ತು ಭಗವಂತನ ಅವನತ್ತ ಅಭಿಮುಖತೆಯನ್ನು ವ್ಯವಸ್ಥೆಗೊಳಿಸಿದ್ದಾರೆ ಜ್ಞಾನಿಗಳಾದ ನಮ್ಮ ಪೂರ್ವಜರು. ಇಂತಾದಾಗ ಕ್ರಮೇಣ ಅಂತರ್ಮುಖವೇ ಸಿದ್ಧಿಸಿ ಜ್ಞಾನವೇ ಸಾಧಿತವಾಗುವುದು. ಧ್ಯಾನ ಯೋಗದಲ್ಲಿ ಪ್ರಗತಿಯೇ ಆಧ್ಯಾತ್ಮಕ್ಕೆ ಪೋಷಕವೆನಿಸುವುದಲ್ಲವೇ? ನೋಡಿ, ಈ ರೀತಿ ಈ ಕೃಷ್ಣ ಜನ್ಮಾಷ್ಟಮಿಯ ದಿನ ನಾಲಿಗೆಯು ಕೇಶವನನ್ನು ಸ್ತುತಿಸು, ಮನಸ್ಸು ಶ್ರೀಧರನನ್ನು ಪೂಜಿಸು ಅಂತ ಹೇಳಬೇಕಾದ್ರೆ, ಈ ದಿನ ನಾವೇನು ಮಾಡ್ತೀವಿ, ಮಕ್ಕಳಿಗೆ ಸಂಸ್ಕಾರ ಕೊಡಬೇಕು ಅಂತಂದರೆ ಆ ಮಕ್ಕಳಿಗೆ ಕೃಷ್ಣನ ವೇಷವನ್ನು ಧರಿಸಿಸಿ, ಹೆಣ್ಣು ಮಕ್ಕಳಾದರೆ ಅವರಿಗೆ ರಾಧೆಯ ವೇಷವನ್ನು ಧರಿಸಿಸಿ, ಅವರ ಅಲಂಕಾರಗಳನ್ನು ನೋಡಿ ಕೃಷ್ಣನೇ ನಮ್ಮ ಮನೆಗೆ ಬಂದ, ಕೃಷ್ಣನು ನಮ್ಮ ಮನೆಯಲ್ಲಿ ಓಡಾಡುತ್ತಿದ್ದಾನೆ. ಈ ಸಂಪ್ರದಾಯ ತೆಲಂಗಾಣ ಮತ್ತು ಆಂಧ್ರ ಪ್ರದೇಶದಲ್ಲಿ ಪ್ರತಿ ವರ್ಷ ವಿಶೇಷ ಕಾರ್ಯಕ್ರಮವನ್ನು ಹಮ್ಮಿಕೊಳ್ತಾರೆ. ಅದೇ ರೀತಿ ನಮ್ಮ ಉಡುಪಿಯಲ್ಲಿಯೂ ಸಹಿತ ಕೃಷ್ಣ ಮಠದಲ್ಲಿ ಅನೇಕ ಕಾರ್ಯಕ್ರಮಗಳನ್ನು ನಡೆಸಿಕೊಡ್ತಾರೆ. ಇದು ಬರೀ ಇಂಥ ಮುಖ್ಯ ಸ್ಥಳಗಳಲ್ಲಿ ಮಾತ್ರ ಇರಬಾರ್ದು. ಇದರ ಪ್ರತಿ ಆರಾಧನೆ ತಮ್ಮ ತಮ್ಮ ಮನೆಗಳಲ್ಲಿ ದಿನನಿತ್ಯ ಇದರ ಉಪಾಸನೆ ಇರೋದರಿಂದ ಈ ಜನ್ಮಾಷ್ಟಮಿ ಮಾತ್ರ ಅಲ್ಲ, ಈ ಕೃಷ್ಣನ ಬೋಧನೆ ನಮ್ಮೆಲ್ಲರಿಗೂ ಸಹಿತ ಒಂದು ಆರಾಧನಾ ಉಪದೇಶವಾಗಿರತಕ್ಕಂಥದ್ದು. ಮಹಾಭಾರತದ ಭಾಗವತ, ಭಗವದ್ಗೀತೆ ಇವೆಲ್ಲ ಪುರಾಣಗಳಲ್ಲಿ ಅಗ್ರೇಯ ಸ್ಥಾನವನ್ನು ಪಡೆದಿದ್ದಾವೆ. ಹಾಗಾಗಿ ಕೃಷ್ಣನನ್ನು ನಾವು ಎಂದೂ ಮರೆಯುವಂತಿಲ್ಲ. ಯಾಕಂದರೆ ಎಲ್ಲವೂ ಅವನಾಗಿರುವಾಗ ನಾವು ಅವನ ಸೇವಕರಾಗಿ ಕೆಲಸ ಮಾಡುವುದರಿಂದ ಅರ್ಜುನನಿಗೆ ಏನು ಜಯ ಸಿಕ್ಕಿತ್ತಲ್ಲ, ಅದೇ ರೀತಿ ನಮಗೂ ಸಹಿತ ಜೀವನದಲ್ಲಿ ಸದ್ಗುಣಗಳ ಸಂಪಾದನೆಯಾಗಿ ವಿಶಿಷ್ಟವಾದಂತಹ ಗೌರವ ಪುರಸ್ಕಾರಗಳ ಜೊತೆಗೆ ಶುಭ್ರವಾದಂತಹ ನಡೆನುಡಿಗಳು ಹಾಗೂ ಜೀವನಕ್ಕೆ ಬೇಕಾದಂತಹ ಅನುಕೂಲತೆಗಳು ಸಿಗೋದರಲ್ಲಿ ಸಂಶಯವೇ ಇಲ್ಲ ಅಂತ ಹೇಳ್ತಾ ಈ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳೊಂದಿಗೆ ತಮ್ಮೆಲ್ಲರನ್ನು ವಂದಿಸ್ತೇನೆ. ನಮಸ್ಕಾರ.